ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ತಿರುಪತಿ ವೆಂಕಟೇಶ್ವರನ ಏನಿವತ್ತು ಆ ಶ್ರದ್ಧಾ ಕೇಂದ್ರ ಇದೆ, ಧಾರ್ಮಿಕ ಹಿಂದೂ ಕೇಂದ್ರ ಇದೆ, ಅದಕ್ಕೆ ಇಡೀ ವಿಶ್ವಾದ್ಯಂತ ಭಕ್ತರಿದ್ದೇವೆ. ಇಲ್ಲಿ ಇಲ್ಲಿ ನಡೀತಕ್ಕಂಥ ಅಥವಾ ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ, ಪೂಜಾ ಇರ್ಬೋದು, ವಿಶೇಷವಾಗಿ ತಿರುಪತಿ ಲಾಡು ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥದ್ದು. ಅದು ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲರಿಗೂ, ಯಾರಿಗೆ ನಂಬಿಕೆ ಇದೆ, ಯಾರಿಗೆ ಪ್ರೀತಿ ಇದೆ, ಯಾರಿಗೆ ಗೌರವ ಇದೆ, ಯಾರು ಇಡೀ ಧರ್ಮಗಳನ್ನು ಗೌರವಿಸ್ತಕ್ಕಂಥವ್ರಿಗಿದೆ. ಇವತ್ತು ಅದರಲ್ಲಿ ಪ್ರಾಣಿಗಳ ಕೊಬ್ಬನ್ನು, ಅದು ದನ ಇರ್ಬೋದು, ಹಂದಿ ಇರ್ಬೋದು, ಮೀನಿನ ಎಣ್ಣೆ ಇರ್ಬೋದು, ಇವೆಲ್ಲವನ್ನು ಬೆರೆಸಿರ್ತಕ್ಕಂಥದ್ದು ಇವತ್ತು ಸುದ್ದಿ ಹೊರಗಡೆ ಬಂದಿದೆ. ಜೊತೆಯಲ್ಲಿ ವೈಜ್ಞಾನಿಕ ವರದಿಯು, ಲ್ಯಾಬ್ ಟೆಸ್ಟ್ ಟೆಸ್ಟಿಂದ ಬಂದಿರತಕ್ಕಂಥ ವರದಿಯು ಈಚೆ ಬಂದಿದೆ. ನಮ್ಮ ಆಗ್ರಹ ಇವತ್ತು ರಾಷ್ಟ್ರೀಯ ಪ್ರಜ್ಞಾ ಪ್ರತಿಷ್ಠಾನ ಇವತ್ತೇನಿವತ್ತು ನಾವು ಸಹಿ ಸಂಗ್ರಹ ಚಳುವಳಿಯನ್ನು ಇಡೀ ಬೆಂಗಳೂರು ನಗರದಲ್ಲಿ, ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಇವತ್ತು ನಮ್ಮ Karnataka ದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಹ ಸಹಿ ಸಂಗ್ರಹ ಚಳುವಳಿ ಆರಂಭ ಮಾಡ್ತೇವೆ. ಇಲ್ಲಿ ಯಾರು ಕಾರಣೀಭೂತರಾಗಿದ್ದಾರೆ? ಯಾಕಂದರೆ ಅಲ್ಲಿ ಒಬ್ಬ I A S ಅಧಿಕಾರಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ರಾಜ್ಯ ಸರ್ಕಾರ ಇರ್ತದೆ, ಒಬ್ಬ ಮಂತ್ರಿ ಇರ್ತಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಾಗೆ ಎಲ್ರಿಗೂ ಸಹ ಇದು ಪರೀಕ್ಷೆಗೊಳಪಡಿಸಿ ತನಿಖೆಯಾಗಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಈಗಷ್ಟೇ ನಮ್ಮ ಗೆಳೆಯರಾದಂಥ ಗೋಪಾಲಯ್ಯನವ್ರು ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂದರೆ, ಇದು ಅಂತಾರಾಷ್ಟ್ರೀಯ ಜಾಲ ಇದೆ, ಹಿಂದೂ ಧರ್ಮದ ನಂಬಿಕೆ ನಂಬಿಕೆಗಳಿಗೆ ಧಕ್ಕೆ ತರಬೇಕು, ಒಡಕನ್ನು ತರಬೇಕು ಮತ್ತು ತನ್ಮುಖೇನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಪಿತೂರಿ ನಡೀತಾ ಇದೆ ಅಂತ ಹರ್ಷ ಮುತಾಲಿಕ್ರವರು ಹೇಳಿದರು. ಇದ್ರ ಬಗ್ಗೆ ಸಪ್ತಗಿರಿ ಗೌಡ್ರಾಗಲಿ, ನಾನಾಗಲಿ, ಗೋಪಾಲಯ್ಯವರಾಗಲಿ, ನಮ್ಮ ಮುಜರಾಯಿ ಇಲಾಖೆ ಹೊರತು ಅರ್ಚಕರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸರವರು ಮತ್ತು ನಾಗೇಂದ್ರ ಜೋಯಿಸ್ರವರು, ನಾವೆಲ್ಲ ಉದ್ದೇಶ ಏನಂದರೆ ಒಂದು ಜಾಗೃತಿ, ಎರಡನೇದು ಸಂಬಂಧಪಟ್ಟಂಥವರ ಶಿಕ್ಷೆ ಗುರುಪಡಿಸ್ಬೇಕು, ಬೆಳಕಿಗೆ ತರಬೇಕು, ಒಳಗಡೆ ಇರ್ತಕ್ಕಂಥ ಸತ್ಯವನ್ನು ಹೊರಗಡೆ ತರಬೇಕು ಅಂತಕ್ಕಂಥದ್ದು. ಎರಡನೇದು, ನಮ್ಮಲ್ಲಿ ಬೆಂಗಳೂರು ನಗರದಲ್ಲಿ ನಾನೊಂದು ವಿನಂತಿ ಮಾಡ್ತೇನೆ, ಬೆಂಗಳೂರು ನಗರದಲ್ಲಿ ಮಾತ್ರ ಅಲ್ಲ, ಎಲ್ಲೇ ಆಗಲಿ ಈ ಒಂದು ಪಿತೂರಿ ಯಾವ್ಯಾವ ದೇವಸ್ಥಾನಗಳಾಗ್ತಿದೆಯೋ ಗೊತ್ತಿಲ್ಲ. ಇನ್ನು ಮುಜರಾಯಿ ಇಲಾಖೆ ಇದ್ರ ಬಗ್ಗೆ ಹೆಚ್ಚಿನ ಆಸ್ಥೆಯನ್ನು ವಹಿಸಿ ಎಲ್ಲೆಲ್ಲಿ ತರ್ತಕ್ಕಂಥ ಕೊಬ್ಬ ಏನು ಇವತ್ತು ತುಪ್ಪ ಇದೆ, ಮುನ್ನೂರೈವತ್ತು ರೂಪಾಯಿಗೆ ತಗೋತಾರೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಳ್ಳೆ ತುಪ್ಪ ಇವತ್ತು ಎರಡು ಸಾವಿರ ರೂಪಾಯಿ ಕಡಿಮೆ ಸಿಗೋಲ್ದು ನಾಟಿ ಹಸುದು. ಅಂಥದ್ರಲ್ಲಿ ಇವತ್ತು ಅದನ್ನೆಲ್ಲ ಯಾಕೆ ಪರೀಕ್ಷೆಗೊಳಪಡಿಸಿಲ್ಲ, ಎಲ್ಲಿ ಮೂಲ, ಯಾರು ಕಾರಣ ಅಂತಕ್ಕಂಥದ್ದು. ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ವರ್ಷಗಳಿಂದ, ಅಂದರೆ ನೂರು ಇನ್ನೂರು ಮುನ್ನೂರು ವರ್ಷಗಳಿಂದ ಮೊಘಲರು ಬಂದರು, ಪೋರ್ಚುಗೀಸರು ಬಂದರು, ಡಚ್ರು ಬಂದರು, ಯುರೋಪಿಯನ್ಸ್ ಬಂದರು, ಎಲ್ಲ ಬಂದು ಏನು ಮಾಡಿದ್ರು, ದೇಶವನ್ನು ಲೂಟಿ ಮಾಡಿದ್ರು.
ಮತಾಂತರ ಮಾಡಿದ್ರು, ಶ್ರದ್ಧಾ ಕೇಂದ್ರಗಳು, ಧಾರ್ಮಿಕ ಕೇಂದ್ರಗಳು ನಾಶಪಡಿಸಿದ್ರು. ಇವತ್ತು ದೇಶವನ್ನು ದುರ್ಬಲಗೊಳಿಸ್ತಕ್ಕಂಥ, ಹೇಗಾದ್ರು ಮಾಡಿ ಹಿಂದೂಗಳನ್ನ ಹೊಡಿಬೇಕು ಅಂತ ಇರ್ತಕ್ಕಂಥ, ನಮಗಿರ್ತಕ್ಕಂಥ ಒಂದೇ ದೇಶ, ನಾವೆಲ್ಲ ಬೇರೆ ದೇಶದಲ್ಲಿ ಆಗಲ್ಲ. ಯಾಕಂದರೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ನೂರಾರು ದೇಶಗಳಿವೆ, ನಮ್ಗೆ ಯಾವುದಿದೆ? ಯಾವುದಿಲ್ಲ. ಇರ್ತಕ್ಕಂಥ ಭಾರತ ದೇಶ, ಇದ್ದಿದ್ದ ಪಕ್ಕದಲ್ಲಿ ನೇಪಾಳ, ಅಲ್ಲೂ ಸಹ ಇವತ್ತು ಸೆಕ್ಯುಲರ್ನ ಒಂದು ಕಾನ್ಸ್ಟಿಟ್ಯೂಷನ್ ಥರ ಕೊಟ್ಟಿದ್ದಾರೆ. ತನ್ನಿ ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಇವತ್ತು ನಾವು ರಕ್ಷಣೆಗೆ ನಾವು ನಿಲ್ಲಬೇಕು. ಪ್ರತಿಯೊಬ್ಬರು ಸಹ ಸೈನಿಕರಾಗಿ, ಪ್ರತಿಯೊಬ್ಬರು ನಮ್ಮ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಯಾವುದೇ ರೀತಿ ಅಡಚಣೆ ಆಗದ ರೀತಿಯಲ್ಲಿ ಆಗಬೇಕು ಅಂತೇಳಿ ಈ ಸಹಿ ಸಂಗ್ರಹ ಚಳವಳಿನ ಆರಂಭ ಮಾಡಿದ್ದೇವೆ. ತನ್ಮುಖೇನ ಬೇರೆ ರೂಪರೇಷೆಗಳನ್ನು ನಾವು ಹಾಕ್ಕೊಂಡು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಆಗ್ರಹಿಸ್ತೇವೆ. ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯಪಾಲರಿಗೂ ಅವ್ರ ಮುಖೇನ ನಾವು ಆಗ್ರಹಿಸ್ತೇವೆ. ಸ್ಥಳೀಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಾವು ಹೇಳ್ತೇವೆ. ನಮ್ಮ ಮ ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಸಚಿವರಿದ್ದಾರೆ, ಅವ್ರಿಗೂ ಆಗ್ರಹಿಸ್ತೇವೆ. ಇನ್ನೆಲ್ಲಿ ನಮ್ಮ Karnataka ದಲ್ಲೂ ಎಲ್ಲರೂ ಇಂಥ ಕಡೆ ಆಗ್ತಾ ಇದೆಯಾ, ಇದ್ರ ಬಗ್ಗೆ ನಾವು ಆಗ್ರಹಿಸಿ ಇವತ್ತು ಸಹಿ ಸಂಗ್ರಹ ಚಳವಳಿನ ಆರಂಭ ಮಾಡಿದ್ದೇವೆ.